ಸಿದ್ದರಾಮಯ್ಯ V/S ಡಿಕೆಶಿ, ಸಿಎಂ ಸಿದ್ದರಾಮಯ್ಯ ಮುಂದುವರಿಯೋದು ಡೌಟಾ? ಡಿಕೆಶಿ ಪಟ್ಟಾಭಿಷೇಕಕ್ಕೆ ಮುಹೂರ್ತ ಫಿಕ್ಸ್. ನಮಸ್ಕಾರ ವೀಕ್ಷಕರೇ. ಕರ್ನಾಟಕ ರಾಜಕೀಯ ಅಂತಂದ್ರೇನೆ ಹಾಗೆ, ಯಾವತ್ತು ಏನಾಗತ್ತೆ ಅಂತ ಊಹೆ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ವಿಧಾನಸೌಧದ ಕಾರಿಡಾರ್ಗಳಲ್ಲಿ, ರಾಜಕೀಯ ಪಡಸಾಲೆಗಳಲ್ಲಿ ಈಗ ಒಂದೇ ಚರ್ಚೆ ಆಗ್ತಾ ಇರೋದು, ಅದುವೇ ಸಿದ್ದರಾಮಯ್ಯನವರ ಸಿಎಂ ಕುರ್ಚಿ ಮತ್ತು ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಕನಸು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಇಷ್ಟು ದಿನಗಳಾದರೂ ನಾಯಕತ್ವ ಬದಲಾವಣೆಯ ಬಗ್ಗೆ ಮಾತುಗಳು ನಿಂತಿಲ್ಲ. ಸಿದ್ದರಾಮಯ್ಯನವರು ಪೂರ್ಣಾವಧಿ ಸಿಎಂ ಆಗಿರ್ತಾರಾ ಅಥವಾ ಹೈಕಮಾಂಡ್ ಬೇರೆ ಯಾವುದಾದ್ರೂ ಪ್ಲಾನ್ ಮಾಡ್ಕೊಂಡಿದ್ಯಾ? ಒಂದು ವೇಳೆ ಸಿದ್ದರಾಮಯ್ಯನವರು ಬದಲಾಗಿ ಡಿಕೆ ಶಿವಕುಮಾರ್ ಸಿಎಂ ಆದ್ರೆ ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಬದಲಾವಣೆಗಳಾಗಬಹುದು? ಇವತ್ತಿನ ಈ ಸ್ಪೆಷಲ್ ವಿಡಿಯೋದಲ್ಲಿ ನಾವು ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕೋಣ. ಬರೀ ಊಹಾಪೋಹಗಳಲ್ಲ, ರಾಜಕೀಯದ ಒಳಸುಳಿಗಳ ಆಳವಾದ ವಿಶ್ಲೇಷಣೆ. ಬನ್ನಿ, ಈ ರಾಜಕೀಯ ಚದುರಂಗದಾಟದ ಅಸಲಿ ಮುಖವನ್ನ ಬಿಚ್ಚಿಡೋಣ. ವೀಕ್ಷಕರೇ, ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಇವರಿಬ್ಬರೂ ಕರ್ನಾಟಕ ಕಾಂಗ್ರೆಸ್ನ ಎರಡು ಕಣ್ಣುಗಳಿದ್ದ ಹಾಗೆ. ಇಬ್ಬರೂ ಘಟಾನುಘಟಿ ನಾಯಕರು. ಒಬ್ಬರಿಗೆ ಜನಪ್ರಿಯತೆ ಇದೆ, ಮಾಸ್ ಲೀಡರ್ ಇಮೇಜ್ ಇದೆ, ಇನ್ನೊಬ್ಬರಿಗೆ ಸಂಘಟನಾ ಚಾತುರ್ಯತೆ ಇದೆ, ಟ್ರಬಲ್ ಶೂಟರ್ ಅನ್ನೋ ಹೆಸರು ಕೂಡ ಇದೆ. ಚುನಾವಣೆಗೂ ಮೊದಲು ಇಬ್ಬರೂ ಕೂಡ ಒಗ್ಗಟ್ಟಿನ ಪ್ರದರ್ಶನ ಮಾಡಿದ್ರು, ಒಗ್ಗಟ್ಟಾಗಿ ಪ್ರಚಾರ ಮಾಡಿದ್ರು, ಕಾಂಗ್ರೆಸ್ಗೆ ಭರ್ಜರಿ ಬಹುಮತ ತಂದುಕೊಟ್ಟಿದ್ರು. ಆದರೆ ಅಧಿಕಾರ ಸಿಕ್ಕ ತಕ್ಷಣ ಸಿಎಂ ಕುರ್ಚಿಗಾಗಿ ನಡೆದ ಪೈಪೋಟಿ ನಮಗೆಲ್ಲ ಗೊತ್ತೇ ಇದೆ. ದೆಹಲಿಯಲ್ಲಿ ಹೈಕಮಾಂಡ್ ಮುಂದೆ ನಡೆದ ಹಗ್ಗಜಗ್ಗಾಟ, ಕೊನೆಗೂ ಸಿದ್ದರಾಮಯ್ಯ ಸಿಎಂ, ಡಿಸಿಎಂ ಆಗಿ ಡಿಕೆ ಶಿವಕುಮಾರ್ ಅಂತ ತೀರ್ಮಾನ ಆಗತ್ತೆ. ಇದೆಲ್ಲವೂ ಈಗ ಇತಿಹಾಸ. ಆದ್ರೆ ಈ ತೀರ್ಮಾನ ಬರೀ ಕದನ ವಿರಾಮ ಅಷ್ಟೇನಾ? ಒಳಗೊಳಗೆ ಅಸಮಾಧಾನದ ಬೆಂಕಿ ಇನ್ನೂ ಕೂಡ ಹೊತ್ತಿ ಉರಿತಾ ಇದೆಯಾ ಅನ್ನೋ ಅನುಮಾನಗಳು ಈಗಲೂ ಕೂಡ ಇದೆ. ಸಾರ್ವಜನಿಕವಾಗಿ ಇಬ್ಬರೂ ನಾವೆಲ್ಲ ಒಂದೇ ಅಂತ ಹೇಳ್ತಿದ್ರು, ಅವರ ಬೆಂಬಲಿಗರು ಕೊಡ್ತಾ ಇರುವ ಮಾತುಗಳು ಅಥವಾ ಆಡ್ತಾ ಇರುವ ಮಾತುಗಳು, ನಡೀತಾ ಇರುವ ಬೆಳವಣಿಗೆಗಳು ಬೇರೆಯದ್ದೇ ಕತೆ ಹೇಳ್ತಾ ಇವೆ. ಸಿದ್ದರಾಮಯ್ಯನವರು ಎರಡನೇ ಬಾರಿಗೆ ಸಿಎಂ ಆಗಿದ್ದಾರೆ. ಅವರ ನಾಯಕತ್ವದ ಬಗ್ಗೆ ಪರ ವಿರೋಧದ ಚರ್ಚೆಗಳು ನಡೀತಾನೇ ಇದೆ. ಒಬ್ಬ ಸಿಎಂ ಆಗಿ ಅವರ ಕಾರ್ಯವೈಖರಿಯನ್ನು ನಾವು ಸ್ಟ್ರಾಂಗ್, ವೀಕ್ನೆಸ್, ಅಪಾರ್ಚುನಿಟಿ, ಥ್ರೆಟ್ಸ್ ಮೂಲಕ ವಿಶ್ಲೇಷಣೆ ಮಾಡೋಣ. ಮೊದಲಿಗೆ ಸಿದ್ದರಾಮಯ್ಯನವರ ಬಲ ಏನು? ಜನಪ್ರಿಯತೆ. ಸಿದ್ದರಾಮಯ್ಯನವರಿಗೆ ರಾಜ್ಯಾದ್ಯಂತ, ಅದರಲ್ಲೂ ಅಹಿಂದ, ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ವರ್ಗಗಳ ಅಪಾರ ಜನಪ್ರಿಯತೆ ಇದೆ. ಅವರ ಭಾಷಣ ಶೈಲಿ, ನೇರ ನಡೆ ನುಡಿ ಜನರಿಗೆ ಇಷ್ಟ ಆಗತ್ತೆ. ಇನ್ನು ಆಡಳಿತ ಅನುಭವ. ಈಗಾಗಲೇ 5 ವರ್ಷ ಪೂರ್ಣಾವಧಿಗೆ ಸಿಎಂ ಆಗಿ ಕೆಲಸ ಮಾಡಿದ ಅನುಭವ ಸಿದ್ದರಾಮಯ್ಯನವರಿಗೆ ಇದೆ. ರಾಜ್ಯದಲ್ಲಿ ಹಣಕಾಸು ಸ್ಥಿತಿಗತಿ, ಆಡಳಿತ ಯಂತ್ರದ ಮೇಲೆ ಅವರಿಗೆ ಹಿಡಿತಾಗಿದೆ.
ಇನ್ನು ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ಮತ್ತು ಈಗಲೂ ಕೂಡ ಜನಪ್ರಿಯತೆ ಉಳಿಸಿಕೊಳ್ಳೋದಕ್ಕೆ ಸಿದ್ದರಾಮಯ್ಯನವರು ಜಾರಿಗೆ ತಂದಿರೋ ಪಂಚ ಗ್ಯಾರಂಟಿ ಯೋಜನೆಗಳು ಪ್ರಮುಖ ಸ್ಥಾನವನ್ನ ಪಡೆದುಕೊಳ್ಳುತ್ತೆ. ಜೊತೆಗೆ ಮುಖ್ಯ ಕಾರಣವೂ ಕೂಡ ಆಗಿದೆ. ಇದು ಅವರ ಇಮೇಜ್ ಅನ್ನ ಮತ್ತಷ್ಟು ಹೆಚ್ಚಿಸಿದೆ. ಸಿದ್ದರಾಮಯ್ಯನವರು ಸಮಾಜವಾದಿ ಚಿಂತಕರು, ಜೊತೆಗೆ ಬಡವರ ಪರವಾಗಿ ನಿಲುವುಗಳನ್ನು ಹೊಂದಿರುವಂತಹ ಒಬ್ಬ ವ್ಯಕ್ತಿ. ಅದಕ್ಕೋಸ್ಕರ ಒಂದು ನಿರ್ದಿಷ್ಟ ಮತ ಬ್ಯಾಂಕ್ ಅನ್ನ ಭದ್ರಪಡಿಸಿಕೊಂಡಿದ್ದಾರೆ. ಇನ್ನು ಸಿದ್ದರಾಮಯ್ಯನವರ ವೀಕ್ನೆಸ್ ಏನು? ಪಕ್ಷ ಸಂಘಟನೆ ಕೊರತೆ. ಸಿದ್ದರಾಮಯ್ಯನವರು ಮಾಸ್ ಲೀಡರ್ ಹೌದು, ಆದರೆ ಪಕ್ಷ ಸಂಘಟನೆಯಲ್ಲಿ ಡಿಕೆ ಶಿವಕುಮಾರ್ ಅವರ ಅಷ್ಟು ಹಿಡಿತ ಅಥವಾ ಅವ್ರಿಗಿಲ್ಲ. ಕಾರ್ಯಕರ್ತರ ಜೊತೆಗೆ ನೇರ ಒಡನಾಟ ಕಡಿಮೆ ಇದೆ. ಸ್ವಪಕ್ಷೀಯರ ಅಸಮಾಧಾನ. ಅವರ ಆಪ್ತ ಬಳಗದವರಿಗೆ ಮಾತ್ರ ಮಣೆ ಹಾಕ್ತಾರೆ, ಹಿರಿಯ ನಾಯಕರನ್ನ ಕಡೆಗಣಿಸ್ತಾರೆ ಎನ್ನೋ ಅಸಮಾಧಾನ ಕಾಂಗ್ರೆಸ್ ಪಕ್ಷದೊಳಗಡೆ ಇದೆ. ಲಿಂಗಾಯತ ಒಕ್ಕಲಿಗ ಸಮುದಾಯದ ನಾಯಕರಿಗೆ ಕೆಲವೊಮ್ಮೆ ಅಸಮಾಧಾನ ಹೊರಹಾಕ್ತಾರೆ. ಇನ್ನು ಇದರ ಜೊತೆಗೆ ಆರ್ಥಿಕ ಹೊರೆ. ಗ್ಯಾರಂಟಿ ಯೋಜನೆಗಳು ಜಾರಿಯಾದಾಗಿನಿಂದ ರಾಜ್ಯದ ಬೊಕ್ಕಸದ ಮೇಲೆ ಭಾರಿ ಹೊರೆ ಬಿದ್ದಿದೆ. ಅಭಿವೃದ್ಧಿ ಕೆಲಸಗಳಿಗೆ ಹಣ ಇಲ್ಲದಂತಾಗಿದೆ ಎನ್ನೋ ಟೀಕೆಗಳು ಕೇಳಿ ಬರ್ತಾ ಇವೆ. ಇನ್ನು ವಯಸ್ಸು. ಸಿದ್ದರಾಮಯ್ಯನವರಿಗೆ ಬಿಗ್ ವೀಕ್ನೆಸ್ ಅಂತಂದ್ರೆ ವಯಸ್ಸು. ಸಿದ್ದರಾಮಯ್ಯನವರಿಗೆ ಈಗಾಗಲೇ ವಯಸ್ಸಾಗ್ತಾ ಇದೆ. ಹಿಂದಿನ ಚುರುಕುತನ ಈಗಿಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ವಿಪಕ್ಷಗಳ ದೌರ್ಬಲ್ಯ. ಬಿಜೆಪಿ ಮತ್ತು ಜೆಡಿಎಸ್ನಲ್ಲಿರೋ ಗೊಂದಲಗಳು ಸಿದ್ದರಾಮಯ್ಯನವರಿಗೆ ವರದಾನವಾಗಿವೆ. ಇನ್ನು ಸಿದ್ದರಾಮಯ್ಯನವರಿಗೆ ಇರುವಂತಹ ಸವಾಲುಗಳು ಏನು, ಥ್ರೆಟ್ಸ್ ಏನು? ಡಿಕೆ ಶಿವಕುಮಾರ್ ಅವರು ಒಬ್ಬ ಮಹತ್ವಾಕಾಂಕ್ಷೆ. ಸಿಎಂ ಸ್ಥಾನದ ಮೇಲೆ ಕಣ್ಣಿಟ್ಟಿರೋ ಡಿಕೆ ಶಿವಕುಮಾರ್ ಅವರೇ ಸಿದ್ದರಾಮಯ್ಯನವರಿಗೆ ಅತಿ ದೊಡ್ಡ ಸವಾಲಾಗಿದ್ದಾರೆ. ಹೈಕಮಾಂಡ್ ಯಾವಾಗ ಬೇಕಾದರೂ ನಾಯಕತ್ವ ಬದಲಾವಣೆ ನಿರ್ಧಾರ ತೆಗೆದುಕೊಳ್ಳಬಹುದು ಅನ್ನೋ ಭೀತಿ ಸಿದ್ದರಾಮಯ್ಯನವರಿಗೆ ಇದ್ದೇ ಇದೆ. ಇನ್ನು ಸರ್ಕಾರದ ವಿರುದ್ಧದ ಆರೋಪಗಳು, ವರ್ಗಾವಣೆ ದಂಧೆ ಅಥವಾ ಭ್ರಷ್ಟಾಚಾರದ ಆರೋಪಗಳು ಸರ್ಕಾರದ ಇಮೇಜ್ಗೆ. ಒಟ್ಟಾರೆ ಹೇಳೋದಾದ್ರೆ ಸಿದ್ದರಾಮಯ್ಯನವರಿಗೆ ಜನಪ್ರಿಯತೆ, ಅನುಭವ ಅನ್ನೋ ಪ್ಲಸ್ ಪಾಯಿಂಟ್ಸ್ ಇದ್ರೂ ಕೂಡ ಪಕ್ಷದೊಳಗಿನ ಅಸಮಾಧಾನ, ಡಿಕೆಶಿ ಪೈಪೋಟಿ ಅನ್ನೋ ಮೈನಸ್ ಪಾಯಿಂಟ್ಸ್ ಕೂಡ ಅಷ್ಟೇ ಪ್ರಬಲವಾಗಿದೆ. ಇನ್ನು ಹೈಕಮಾಂಡ್ನ ನಿಲುವೇನು, ದೆಹಲಿ ಲೆಕ್ಕಾಚಾರ ಏನು ಅಂತ ನೋಡ್ತಾ ಹೋಗೋದಾದ್ರೆ, ಸಮತೋಲನ ಕಾಯ್ದುಕೊಳ್ಳುವಂತಹ ತಂತ್ರವನ್ನ ಈಗಾಗಲೇ ಹೈಕಮಾಂಡ್ ಮಾಡಿಕೊಳ್ತಾ ಇದೆ. ಹೈಕಮಾಂಡ್ಗೆ ಸಿದ್ದರಾಮಯ್ಯನವರ ಜನಪ್ರಿಯತೆಯೂ ಬೇಕು, ಡಿಕೆಶಿ ಅವರ ಸಂಘಟನಾ ಶಕ್ತಿಯೂ ಬೇಕು. ಹೀಗಾಗಿ ಸದ್ಯಕ್ಕೆ ಇಬ್ಬರನ್ನ ಸಮಾಧಾನಪಡಿಸುವ, ಸಮತೋಲನ ಕಾಯ್ದುಕೊಳ್ಳುವಂತಹ ತಂತ್ರವನ್ನ ಅನುಸರಿಸ್ತಾ ಇದೆ. ಇನ್ನು ಅಧಿಕಾರ ಹಂಚಿಕೆ ಒಪ್ಪಂದ ಅಂದ್ರೆ ಸಿಎಂ ಆಯ್ಕೆ ವೇಳೆ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರ ನಡುವೆ ವರ್ಷದ ಅಧಿಕಾರ ಹಂಚಿಕೆ ಒಪ್ಪಂದ ನಡೆದಿದೆ ಎನ್ನುವ ಮಾತುಗಳು ಜೋರಾಗಿ ಕೇಳಿ ಬರ್ತಾಗಿವೆ. ಹೈಕಮಾಂಡ್ ಈ ಬಗ್ಗೆ ಅಧಿಕೃತವಾಗಿ ಎಲ್ಲೂ ಕೂಡ ಹೇಳಿಲ್ಲವಾದರೂ ಇಂತಹದೊಂದು ಒಳ ಒಪ್ಪಂದ ಇರೋ ಸಾಧ್ಯತೆ ತಳ್ಳಿ ಹಾಕುವಂತಿಲ್ಲ. ಇನ್ನು ಖರ್ಗೆ ಪಾತ್ರ ಏನು ಅಂತಂದ್ರೆ, ಎಐಸಿಸಿ ಅಧ್ಯಕ್ಷರಾಗಿರೋ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕರ್ನಾಟಕದವರೇ ಆಗಿರೋದ್ರಿಂದಾಗಿ ರಾಜ್ಯದ ರಾಜಕೀಯವನ್ನ ಹತ್ತಿರದಿಂದ ಬಲ್ಲವರು. ಮಲ್ಲಿಕಾರ್ಜುನ್ ಖರ್ಗೆ ಯಾವುದೇ ಹಠಾತ್ ನಿರ್ಧಾರ ತೆಗೆದುಕೊಂಡು ಪಕ್ಷಕ್ಕೆ ಡ್ಯಾಮೇಜ್ ಮಾಡೋಕೆ ಇಷ್ಟಪಡುವುದಿಲ್ಲ.
ಇನ್ನು ರಾಹುಲ್ ಗಾಂಧಿ ಅವರಿಗೆ ಸಿದ್ದರಾಮಯ್ಯನವರು ಅಂತಂದ್ರೆ ವಿಶೇಷ ಒಲವಿದೆ ಅನ್ನೋ ಮಾತುಗಳು, ಗುಮಾನಿಗಳು ಉಳಿದಿಲ್ಲ. ಅವರ ಭಾರತ್ ಜೋಡೋ ಯಾತ್ರೆಗೆ ರಾಜ್ಯದಲ್ಲಿ ಸಿಕ್ಕ ಬೆಂಬಲಕ್ಕೆ ಸಿದ್ದರಾಮಯ್ಯನವರ ಪಾತ್ರವೂ ಕೂಡ ಇದೆ ಅಂತಲೂ ಅವರು ನಂಬಿದ್ದಾರೆ. ಹೀಗಾಗಿ ಹೈಕಮಾಂಡ್ ಸದ್ಯಕ್ಕೆ ಕಾದು ನೋಡುವ ವೇಟ್ ಅಂಡ್ ವಾಚ್ ತಂತ್ರಕ್ಕೆ ಶರಣಾಗಿದೆ. ಇಷ್ಟೇ ಅಲ್ಲದೆ ರಾಜ್ಯ ರಾಜಕೀಯದಲ್ಲಿ ಸಿಎಂ ಫೈಟ್ ದಿನೇ ದಿನೇ ಬಿರುಸುಗೊಳ್ತಾ ಇದೆ. ಡಿಸಿಎಂ ಡಿಕೆಶಿ ಕೂಡ ನಂಬರ್ ಗೇಮ್ಗೆ ಇಳಿದಿದ್ದಾರೆ. ಕಾಂಗ್ರೆಸ್ ಶಾಸಕರನ್ನ ತಮ್ಮತ್ತ ಸೆಳೆಯೋದಕ್ಕೆ ಆಟ ಶುರು ಮಾಡಿದ್ದಾರೆ. ದೊಡ್ಡ ಹೊಸ ಆಟ ಹೂಡಿದ್ದಾರೆ. ತಮ್ಮ ಕಡೆಯೂ ಶಾಸಕರ ಬೆಂಬಲ ಇದೆ ಎಂದು ಕಾಂಗ್ರೆಸ್ ಹೈಕಮಾಂಡ್ಗೆ ತೋರಿಸಿಕೊಳ್ಳುವಂತಹ ಪ್ರಯತ್ನ ಆರಂಭ ಮಾಡಿದ್ದಾರೆ. ಇದರ ಭಾಗವಾಗಿಯೇ ಮಾಗಡಿ ಶಾಸಕ ಬಾಲಕೃಷ್ಣ, ಇಕ್ಬಾಲ್ ಹುಸೇನ್, ನಯನ ಮೋಟಮ್ಮ, ರವಿಕುಮಾರ್ ಗಾಣಿಗ, ಬಾಳಸಾಹೇಬ್ ಪಾಟೀಲ್, ಮಹೇಂದ್ರ ತಿಮ್ಮಣ್ಣವರ್, ಚನ್ನಗಿರಿ ಕ್ಷೇತ್ರದ ಬಸವರಾಜ ಶಿವಗಂಗಾ ಸೇರಿದಂತೆ ಅನೇಕ ಶಾಸಕರನ್ನ ದೆಹಲಿಗೆ ಕಳುಹಿಸಿ ಕೆಸಿ ವೇಣುಗೋಪಾಲ್ ಅವರನ್ನ ಭೇಟಿಯಾಗುವಂತೆ ಮಾಡಿದ್ದಾರೆ. ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿರುವ ಅನೇಕರನ್ನ ಡಿಕೆಶಿ ತಮ್ಮ ಕಡೆಗೆ ಈಗಾಗಲೇ ಸೆಳೆದುಕೊಂಡಿದ್ದಾರಂತೆ. ಚಿಕ್ಕಮಗಳೂರು ಕಾಂಗ್ರೆಸ್ ಶಾಸಕ ಎಚ್.ಡಿ. ತಿಮ್ಮಯ್ಯ, ಶೃಂಗೇರಿ ಶಾಸಕ ಟಿಡಿ ರಾಜೇಗೌಡ, ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡ, ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ ಶಾಸಕರನ್ನ ತಮ್ಮ ಕಡೆಗೆ ಸೆಳೆದುಕೊಂಡಿದ್ದಾರೆ. ಒಕ್ಕಲಿಗ ಸಮುದಾಯದ ಶಾಸಕರನ್ನು ತಮ್ಮ ಕಡೆಗೆ ಜಾತಿ ಅಸ್ತ್ರ ಬಳಸಿಕೊಂಡು ಸೆಳೆಯುವ ಪ್ರಯತ್ನ ಡಿಕೆ ಶಿವಕುಮಾರ್ ಅವರು ಮಾಡ್ತಾಗಿದ್ದಾರೆ. ಇದರಿಂದಾಗಿ ಸಿಎಂ ಸಿದ್ದರಾಮಯ್ಯನವರ ಬೆಂಬಲಿಗರು ಕೂಡ ಅಲರ್ಟ್ ಆಗಿದ್ದಾರೆ. ಸಿದ್ದರಾಮಯ್ಯ ಬೆನ್ನಿಗೆ ಗಟ್ಟಿಯಾಗಿ ನಿಲ್ಲಲು ಆಪ್ತ ಬಳಗ ನಿರ್ಧಾರ ಮಾಡಿದೆ. ಸಿದ್ದರಾಮಯ್ಯ ಹೆಗಲಿಗೆ ಹೆಗಲಾಗಿ ನಿಲ್ಲಲು ಆಪ್ತ ಪಡೆ ನಿರ್ಧಾರ ಮಾಡಿದೆ. ಸತೀಶ್ ಜಾರಕಿಹೊಳಿ, ಮಹಾದೇವಪ್ಪ, ಪರಮೇಶ್ವರ್, ಭೈರತಿ ಸುರೇಶ್ ಸೇರಿದಂತೆ ಹಲವು ಸಚಿವರು ಸಿಎಂ ಸಿದ್ದರಾಮಯ್ಯ ಅವರ ಬೆಂಬಲಕ್ಕೆ ನಿಲ್ಲಲು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಮಾಜಿ ಸಚಿವ ಕೆಎನ್ ರಾಜಣ್ಣ, ಬಸವರಾಜ ರಾಯರೆಡ್ಡಿ ಕೂಡ ಸಿದ್ದರಾಮಯ್ಯ ಅವರಿಗೆ ಬೆಂಬಲವಾಗಿ ನಿಲ್ಲಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಎಂತಹದ್ದೇ ಸಂದರ್ಭದಲ್ಲಿ ಎದುರಾದರೂ ಸಿದ್ದರಾಮಯ್ಯ ಬೆನ್ನಿಗೆ ಗಟ್ಟಿಯಾಗಿ ನಿಲ್ಲೋದಕ್ಕೆ ಬೆಂಬಲಿಗ ಶಾಸಕರು ತೀರ್ಮಾನ ಕೈಗೊಂಡಂತೆ ಕಾಣಿಸ್ತಾ ಇದೆ. ಹೈಕಮಾಂಡ್ ಯಾವುದೇ ತೀರ್ಮಾನಕ್ಕೆ ಬದ್ಧವಾಗಿದ್ರೂ ಕೂಡ ಸಿಎಂ ಬೆನ್ನಿಗೆ ನಿಲ್ಲೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ಈಗಾಗಲೇ ಸಭೆ ನಡೆಸಿ ಹಲವು ಸಚಿವರು ಮತ್ತು ಶಾಸಕರು ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಈಗಿನ ಪರಿಸ್ಥಿತಿಯಲ್ಲಿ ಮೊದಲ ಆದ್ಯತೆ ಸಿಎಂ ಬೆನ್ನಿಗೆ ನಿಲ್ಲೋದು. ಕೊನೆಗೆ ಹೈಕಮಾಂಡ್ ಯಾವುದೇ ತೀರ್ಮಾನ ಮಾಡಿದ್ರೂ ಒಪ್ಪಿಕೊಳ್ಳುವ ನಿರ್ಧಾರಕ್ಕೆ ಸಿಎಂ ಆಪ್ತ ಸಚಿವರು ಬಂದಿದ್ದಾರೆ. ಡಿಕೆಶಿ ಶಾಸಕರಿಗೆ ಗಾಳ ಹಾಕ್ತಾ ಇರುವ ಬೆನ್ನಲ್ಲೇ ಸಿಎಂ ಆಪ್ತ ಬಳಗವೂ ಕೂಡ ಅಲರ್ಟ್ ಆಗಿದೆ. ಸಿಎಂ ಗಾದಿಗಾಗಿ ಹಠಕ್ಕೆ ಬಿದ್ದಿರುವ ಡಿಕೆಶಿಯಿಂದ ಮುಖ್ಯಮಂತ್ರಿ ಆಪ್ತರನ್ನ ಸೆಳೆಯುವ ಪ್ರಯತ್ನ ಕೂಡ ನಡೆಸಲಾಗ್ತಾ ಇದೆ. ಸಿದ್ದರಾಮಯ್ಯ ಆಪ್ತರಿಗೆ ಡಿಕೆಶಿ ಗಾಳ ಹಾಕ್ತಾ ಇರುವುದು ಗೊತ್ತಾಗ್ತಾ ಇದ್ದಂತೆ ಸಿಎಂ ಆಪ್ತ ಬಳಗ ಫುಲ್ ಅಲರ್ಟ್ ಆಗಿದ್ದು, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯರವರಿಂದ ಅಂತರ ಕಾಯ್ದುಕೊಳ್ಳದೆ ಜೊತೆಯಾಗಿರೋದಕ್ಕೆ ನಿರ್ಧಾರ ಮಾಡಿದ್ದಾರಂತೆ. ಆದರೆ ಅದೇನೇ ಆಗಲಿ, ಹೈಕಮಾಂಡ್ ಕೊನೆಯದಾಗಿ ಸಿಎಲ್ಪಿ ಮೀಟಿಂಗ್ ಮಾಡಿ ಸಿಎಲ್ಪಿ ಮೀಟಿಂಗ್ನಲ್ಲಿ ಒಂದು ಚುನಾವಣೆ ಅಥವಾ ಎಲೆಕ್ಷನ್ ಮಾಡಬೇಕಾಗತ್ತೆ. ಇಬ್ಬರ ನಡುವೆಯೂ ಕೂಡ ಎಲೆಕ್ಷನ್ ಮಾಡ್ತಾರೆ. ಯಾರು ಬೇಕಪ್ಪ ನಿಮಗೆ ನಾಯಕ? ಐದರ್ ಸಿದ್ದರಾಮಯ್ಯನವರು ಬೇಕಾ ಅಥವಾ ಡಿ.ಕೆ. ಶಿವಕುಮಾರ್ ಅವರು ಬೇಕಾ ಅಂತ ಒಂದು ಸಿಎಲ್ಪಿ ಮೀಟಿಂಗ್ನಲ್ಲಿ ಎಲೆಕ್ಷನ್ ಮಾಡ್ತಾರೆ. ಆಯಾ ಶಾಸಕರು ಮತ್ತು ಸಚಿವರು ತಮಗೆ ಬೇಕಾಗಿರುವಂತಹ ನಾಯಕರಿಗೆ ವೋಟ್ ಹಾಕ್ತಾರೆ. ಆ ವೋಟ್ ಹಾಕಿದ ನಂತರ, ವೋಟಿಂಗ್ ಪ್ರಕ್ರಿಯೆ ಆದ ನಂತರ ಫಲಿತಾಂಶ ಯಾರಿಗೆ ಬರುತ್ತೆ, ಯಾರಿಗೆ ಜಾಸ್ತಿ ವೋಟ್ ಬಿದ್ದಿದೆ ಅವರಿಗೆ ಸಿಎಂ ಕುರ್ಚಿಯನ್ನ ಬಿಟ್ಟುಕೊಡುವಂತಹ ಒಂದು ಕೊನೆ ತಂತ್ರ ಅಂತಾನೆ ಹೇಳಬಹುದು. ಇದು ಏನಂದ್ರೆ ಸಿಎಲ್ಪಿ ಮೀಟಿಂಗಲ್ಲಿ ಒಂದು ಚುನಾವಣೆ ನಡೆಸೋದು. ಇನ್ನು ಸಿಎಲ್ಪಿ ಮೀಟಿಂಗ್ನಲ್ಲಿ ಎಲೆಕ್ಷನ್ ಮಾಡೋದು ಅಂತಂದ್ರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಇದೇನು ಹೊಸದೇನಲ್ಲ. 2008ರಲ್ಲಿ ಮತ್ತು 2013ರಲ್ಲಿ ಇಂತಹದ್ದೇ ಸಿಎಲ್ಪಿ ಮೀಟಿಂಗ್ ಮಾಡಿ ಅಂದು ವಿರೋಧ ಪಕ್ಷದ ನಾಯಕರನ್ನ ಸೆಲೆಕ್ಟ್ ಮಾಡಿದ್ದು ಕೂಡ ಇದೇ ಹೈಕಮಾಂಡ್. ಮುಖ್ಯಮಂತ್ರಿ ಸ್ಥಾನವನ್ನು ಯಾರು ಕೊಡಬೇಕು ಅನ್ನುವಂತಹ ನಿರ್ಧಾರವನ್ನ ಇದೇ ಸಿಎಲ್ಪಿ ಮೀಟಿಂಗ್ನಲ್ಲಿ ಎಲೆಕ್ಷನ್ ಮಾಡಿ ನಿರ್ಧಾರಕ್ಕೆ ಬಂದಿತ್ತು ಕಾಂಗ್ರೆಸ್ ಹೈಕಮಾಂಡ್. ಇದೇ ತಂತ್ರಗಾರಿಕೆಯನ್ನ ಈಗ ಕಾಂಗ್ರೆಸ್ ಹೈಕಮಾಂಡ್ ಮಾಡುವ ನಿರ್ಧಾರಗಳು ಅಥವಾ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಅದೇನೇ ಆಗಲಿ, ಈಗ ಸಿದ್ದರಾಮಯ್ಯನವರ ಪರವಾಗಿ ಗಟ್ಟಿ ಧ್ವನಿಯಾಗಿ ನಿಂತಿರುವಂತಹದ್ದು ಅಹಿಂದ ಶಕ್ತಿ, ಶಾಸಕರ ಬಲವೂ ಕೂಡ ಹೆಚ್ಚಾಗ್ತಾ ಇದೆ. ಡಿ.ಕೆ. ಶಿವಕುಮಾರ್ ಅವರ ಬಲ ಕುಂಠಿತವಾಗ್ತಾ ಇದೆ ಅಂತಾನೆ ಹೇಳಬಹುದು. ಬಟ್ ಕೊನೆಯದಾಗಿ ಸಿಎಲ್ಪಿ ಮೀಟಿಂಗ್ನಲ್ಲಿ ಏನಾಗುತ್ತೆ ಕಾದ್ ನೋಡಬೇಕಾಗಿದೆ. ನಿಮಗೇನನ್ಸುತ್ತೆ, ಸಿದ್ದರಾಮಯ್ಯನವರು ಸಿಎಂ ಆಗಿ ಮುಂದುವರಿಬೇಕಾ ಅಥವಾ ಡಿ.ಕೆ. ಶಿವಕುಮಾರ್ ಅವರು ಸಿಎಂ ಆಗಬೇಕಾ? ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ಎಪಿಸೋಡ್ನೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.